ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಒಣದ್ರಾಕ್ಷಿ ತಿನ್ನೋಕೆ ಬಲು ರುಚಿ. ಈ ಒಣದ್ರಾಕ್ಷಿ ಬಳಸಿ ಫೇಸ್ ಪ್ಯಾಕ್ ಮಾಡ್ಕೊಂಡ್ರೆ ಮೊಗದ ಅಂದ ಇನ್ನಷ್ಟು ಹೆಚ್ಚುತ್ತಂತೆ. ಹಾಗಾದ್ರೆ ಈ ಫೇಸ್ ಪ್ಯಾಕ್ ನ ತಯಾರಿಸೋದು ಹೇಗೆ, ಬನ್ನಿ ನೋಡೋಣ.
ಮುಖಕ್ಕಾಗಿ ಒಣ ದ್ರಾಕ್ಷಿ ಫೇಸ್ ಪ್ಯಾಕ್ ಬೇಕಾಗುವ ಸಾಮಗ್ರಿಗಳು: ನೆನೆಸಿದ ಹೆಸರುಬೇಳೆ 3 ಟೇಬಲ್ ಚಮಚ, ನೆನೆಸಿದ ದ್ರಾಕ್ಷಿ 1 ಟೇಬಲ್ ಚಮಚ, ಸಕ್ಕರೆ 1 ಟೇಬಲ್ ಚಮಚ, ನೆನೆಸಿದ ರವೆ 1 ಟೇಬಲ್ ಚಮಚ, ಮೊಸರು 1 ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲು ಒಂದು ಮಿಕ್ಸಿ ಜಾರ್ಗೆ 3 ಟೇಬಲ್ ಚಮಚ ನೆನೆಸಿದ ಹೆಸರುಬೇಳೆ ಹಾಗೂ 1 ಟೇಬಲ್ ಚಮಚ ನೆನೆಸಿದ ದ್ರಾಕ್ಷಿ ಹಾಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಫೇಸ್ ಪ್ಯಾಕ್ ಮಿಶ್ರಣ ರೆಡಿ. ರೆಡಿಯಾದ ಫೇಸ್ ಪ್ಯಾಕ್ ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಅದಾದ ಮೇಲೆ ನೀವು ಮತ್ತೊಂದು ಬೌಲ್ಗೆ 1 ಟೇಬಲ್ ಚಮಚ ಸಕ್ಕರೆ, 1 ಟೇಬಲ್ ಚಮಚ ನೆನೆಸಿದ ರವೆ ಹಾಗೂ 1 ಟೇಬಲ್ ಚಮಚ ಮೊಸರು ಹಾಕಿಕೊಂಡು ಚೆನ್ನಾಗಿ ಕಲಸಿ scrub ರೆಡಿ ಮಾಡ್ಕೊಳ್ಳಿ. ಫೇಸ್ ಪ್ಯಾಕ್ ಹಾಗೂ scrub ರೆಡಿಯಾದ ಮೇಲೆ ನೀವು ಮೊದಲು ನಿಮ್ಮ ಮುಖವನ್ನ ಶುದ್ಧವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ ರವೆ ಮತ್ತು ಸಕ್ಕರೆಯ scrub ಮಿಶ್ರಣವನ್ನ ನಿಧಾನವಾಗಿ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಮುಖವನ್ನ scrub ಮಾಡ್ಕೊಳ್ಳಿ. ಸಕ್ಕರೆ ಒಂದು natural ಎಕ್ಸ್ಫೋಲಿಯೇಟರ್. ಇದರಲ್ಲಿರುವ ಗ್ಲೈಕೋಲಿಕ್ ಆಸಿಡ್ ನಿಮ್ಮ ಮುಖವನ್ನ ಮಾಯಿಶ್ಚರೈಸ್ ಮಾಡಿ ನಿಮಗೆ ಇನ್ಸ್ಟೆಂಟ್ ಯಂಗ್ ಲುಕ್ ಕೊಡುತ್ತೆ. ಇನ್ನು ರವೆಯಲ್ಲಿರುವ ಒರಟುತನ ನಿಮ್ಮ ಮುಖದ ಡೆಡ್ skin ಮತ್ತು ಬ್ಲಾಕ್ ಹೆಡ್ ನಿವಾರಣೆಗೆ ಬಲು ಸಹಕಾರಿ. scrub ಗೆ ಬಳಸಲಾದ ಮೊಸರು ನಿಮ್ಮ ಮುಖವನ್ನ ಆರೋಗ್ಯಪೂರ್ಣವಾಗಿ ಬ್ಲೀಚ್ ಮಾಡಿ ಮುಖವನ್ನ ಬೆಳ್ಳಗಾಗಿಸಿ ಮಾಯಿಶ್ಚರೈಸ್ ಮಾಡುತ್ತೆ. ಮಾತ್ರವಲ್ಲ, ಮೊಸರು ನಿಮ್ಮ ಮುಖವನ್ನ ಆರೋಗ್ಯಕರವಾಗಿ ಕ್ಲೆನ್ಸ್ ಮಾಡಿ ನಿಮ್ಮ ಮುಖದ ಕಪ್ಪು ಕಲೆಗಳನ್ನ, ಮೊಡವೆಗಳನ್ನ ಕಡಿಮೆಯಾಗಿಸುತ್ತೆ. ಇನ್ನು ಇದರಲ್ಲಿರುವ ವಿಟಮಿನ್ ಸಿ ನಿಮ್ಮ ಮುಖದ ಚರ್ಮವನ್ನ ಆಳದಿಂದ ಆರೈಕೆ ಮಾಡುತ್ತೆ ಹಾಗೂ ಹೆಚ್ಚಿನ ಎಲ್ಲಾ ಸೌಂದರ್ಯ ಸಮಸ್ಯೆಗಳಿಂದ ದೂರವಿಡುತ್ತೆ. ನೀವು ಮುಖವನ್ನ ಸ್ವಲ್ಪ ಹೊತ್ತು scrub ಮಾಡಿಕೊಂಡ ನಂತರ ಮುಖಕ್ಕೆ ಒಂದಷ್ಟು ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಮುಖದಲ್ಲಿ ಹೊಸ ಜೀವಂತಿಕೆ ಏರ್ಪಡುತ್ತೆ. ಮಾತ್ರವಲ್ಲ, ನಿಮ್ಮ ಒತ್ತಡ ಕೂಡ ನಿವಾರಣೆಯಾಗತ್ತೆ. ಮುಖಕ್ಕೆ ಆಗಿಂದಾಗೆ ಸ್ಟೀಮ್ ಕೊಡೋದು ನಿಮ್ಮ ಮುಖದ ಆರೋಗ್ಯದ ದೃಷ್ಟಿಯಿಂದ ಬಹಳ ಉತ್ತಮ. ಫೇಸ್ ಪ್ಯಾಕ್ ಹಾಕೊಳ್ದೇ ಇದ್ರೂ ಕೂಡ ನೀವು ಸ್ಟೀಮ್ ತೆಗೆದುಕೊಳ್ಬಹುದು. ಇದರಿಂದ ನಿಮ್ಮ ಮುಖಕ್ಕೆ ಯಾವುದೇ ಹಾನಿಯಾಗೋದಿಲ್ಲ. ಬದಲಾಗಿ ಮುಖ ಮತ್ತಷ್ಟು ಆಕ್ಟಿವ್ ಮತ್ತು ಫ್ರೆಶ್ ಆಗುತ್ತೆ. ಸ್ಟೀಮ್ನ ನಂತರ ನೀವು ಮುಖಕ್ಕೆ ಮತ್ತೆ ಸ್ವಲ್ಪ ಹೊತ್ತು scrub ಮಾಡ್ಕೊಳ್ಳಿ.
ಇದರಿಂದ ನಿಮ್ಮ ಮುಖದ ಡೆಡ್ skin ನಿವಾರಣೆ ಸುಲಭವಾಗುತ್ತೆ. ಅದಾದ ಮೇಲೆ ನೀವು ಮುಖವನ್ನ ಸ್ವಚ್ಛವಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ ಹೆಸರು ಬೇಳೆ ಹಾಗೂ ಒಣದ್ರಾಕ್ಷಿಯ pack ಮಿಶ್ರಣವನ್ನ ನಿಧಾನವಾಗಿ ಮುಖಕ್ಕೆ ಹಚ್ಚಿಕೊಂಡು ಮುಖವನ್ನ ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಡಿ. ಹೆಸರು ಬೇಳೆಯಲ್ಲಿ vitamin A, vitamin C, vitamin D, vitamin K ಹಾಗೂ ಯಥೇಚ್ಛವಾಗಿ ಪ್ರೋಟೀನ್ನ ಅಂಶವಿದೆ. ಮಾತ್ರವಲ್ಲ, ಖನಿಜಾಂಶಗಳಾದ ಮ್ಯಾಂಗನೀಸ್, ಕಾಪರ್, ಪೊಟ್ಯಾಷಿಯಂ ಹಾಗೂ ಜಿಂಕ್ನ ಅಂಶಗಳಿದ್ದು ಇದು ನಿಮ್ಮ ಮುಖದ ಚರ್ಮವನ್ನ ಹೆಚ್ಚಿನ ಎಲ್ಲಾ ಸಮಸ್ಯೆಗಳಿಂದಲೂ ಕಾಪಾಡಿ ಮುಖದ ಚರ್ಮವನ್ನ ಆರೈಕೆ ಮಾಡುತ್ತೆ. ಮುಖ ಒರಟಾಗಿರೋರ್ಗೆ, ಕಲೆಗಳಿರೋರ್ಗೆ, ಸುಕ್ಕು ನೆರಿಗೆಗಳಿರೋರ್ಗೆ ಹಾಗೂ ಮುಖವನ್ನ ಬೆಳ್ಳಗಾಗಿಸೋ ಬಯಸೋರ್ಗೆ ಹೆಸರುಬೇಳೆ ಫೇಸ್ pack ಒಂದು ಪರಿಣಾಮಕಾರಿ ಪರಿಹಾರ. ಇನ್ನು ಒಣದ್ರಾಕ್ಷಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇದ್ದು ಇದು ನಿಮ್ಮ ತ್ವಚೆಯನ್ನ ಇನ್ಫೆಕ್ಷನ್ಗಳಿಂದ ಕಾಪಾಡುತ್ತೆ. ಇದರಲ್ಲಿರುವ ವಿಟಮಿನ್ ಸಿ ಹಾಗೂ ಆಂಟಿ ಆಕ್ಸಿಡೆಂಟ್ಸ್ ನಿಮ್ಮ ಮುಖವನ್ನ ಮೊಡವೆ ಮತ್ತು ಸನ್ಬರ್ನ್ನಿಂದ ಕಾಪಾಡುತ್ತೆ. ಮುಖದ ಕಪ್ಪು ಕಲೆಗಳಿಗೆ ದ್ರಾಕ್ಷಿ ಒಂದು ಸೂಕ್ತ ರೆಮಿಡಿ. ಮುಖದ ನೆರಿಗೆಗಳಿಗೆ ಹಾಗೂ ಮುಖದ ಡಲ್ನೆಸ್ಗೂ ಇದು ಒಂದು ಪರಿಣಾಮಕಾರಿ ರೆಮಿಡಿ. ಫೇಸ್ pack ಒಣಗೋವರೆಗೂ ನೀವು ಕಣ್ಣುಗಳಿಗೆ ರೋಸ್ water ನಲ್ಲಿ ಅದ್ದಿದ ಹತ್ತಿಯ ಚೂರುಗಳನ್ನ ಇಟ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ. ರೋಸ್ water ನಿಮ್ಮ ಕಣ್ಣುಗಳನ್ನ ರಿಲ್ಯಾಕ್ಸ್ ಮಾಡಿಸುತ್ತೆ, ಮಾತ್ರವಲ್ಲ ಕಣ್ಣುರಿಯನ್ನು ಕಡಿಮೆ ಮಾಡುತ್ತೆ. pack ಗೆ ಬಳಸಲಾದ ಮೊಸರು ಒಂದು natural ಬ್ಲೀಚ್. ಫೇಸ್ pack ಒಣಗೋದಕ್ಕೆ 20 ನಿಮಿಷ ಬೇಕಾಗತ್ತೆ. ಫೇಸ್ pack ಒಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಸುಂದರವಾದ, ನಯವಾದ, ಕಲೆಗಳೇ ಇಲ್ಲದ ಬ್ಯೂಟಿಫುಲ್ ಲುಕ್ ನಿಮ್ಮದಾಗತ್ತೆ.
ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯಿತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.